ಕೂಡ darshan ಅವರು ಜೈಲಿಗೆ ಹೋಗೋದಕ್ಕಿಂತ ಮುಂಚೆ ಒಂದು ಎಕ್ಸ್ಟ್ರಾ ತುಟಿಕ್ ಪಿಟಿಕ್ ಮಾತಾಡದೇ ಇರುವಂತವ್ರು, darshan ಅವ್ರು ಜೈಲಿಗೆ ಹೋಗಿದ ತಕ್ಷಣನೇ ಅವನು ಅಂತವನು ನಿಂತವನು, ಅವನ ಮೇಲೆ ನನಗೆ ಮೊದಲೇ ಡೌಟ್ ಇತ್ತು, ಅವನು ಕುಡಿದ್ರೆ ಮನುಷ್ಯ ಅಲ್ಲ, ಹಾಗೆ ಹೀಗೆ ಬರೀ ಅವಹೇಳನಕಾರಿಯಾಗಿ, ಆ, ಅಸ್- ಆ, ಅಪಹಾಸ್ಯವಾಗಿ, ಆ, ವಿಚಿತ್ರವಾಗಿ, ವಿಕೃತವಾಗಿ ಮಾತಾಡುವಂತ ಒಂದು ಪ್ರಯತ್ನ ಮಾಡ್ತಾರೆ.
ಹ್ಮ್ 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 ಬಾ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್ ಬಾಸ್ ಒಳಗಡೆ ಇದ್ರಲ್ಲ, ಅದಕ್ಕೆ ಬಾಸ್ ಒಳಗಡೆ ಇದ್ರಲ್ಲ, ಟಿವಿ ನೋಡಲ್ಲ, ಒಳಗಡೆ ಅವ್ರಿಗೊಂದು ಚಾಪೆಲ್ ಮಲಗಿಸಿರ್ತಾರೆ, ಟಿವಿ ನೋಡಲ್ಲ, ಅವ್ರಿಗೆ ಹೆಂಗ್ ಗೊತ್ತಾಗ್ಬಿಡುತ್ತೆ ಮ್ಯಾಟ್ರು?
ಹಾ. ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬಿಡು, ನಾತ ಮಾತಾಡ್ಕೊಳ್ಳೋಣ, ಮಾತಾಡ್ಕೊಬಿಟ್ಟು ಯಾವ ಯೂಟ್ಯೂಬ್ ಚಾನಲ್ ಅಲ್ಲಿ ಸಿಗುತ್ತೆ ಅದೆಲ್ಲ ವಿಡಿಯೋಗಳು.
ಹ್ಮ್
ಬಾಸ್ ಬರೋದು ಇನ್ನೊಂದು ಆರು ತಿಂಗಳಾಗುತ್ತೆ, ಆರು ತಿಂಗಳಾದ್ಮೇಲೆ ನಮ್ಮ ವಿಡಿಯೋ ಎಲ್ಲಿ ಸಿಗುತ್ತೆ ಅವ್ರಿಗೆ?
ಹ್ಮ್ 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 ಹ್ಮ್
ಮಾತಾಡ್ಕೊಂಡು ಇವಾಗ ಬಿಸಿಲು ಏನಿದೆ, ಆ ಬಿಸಿ ಹೆಂಚು ಬಿಸಿ ಹೆಂಚು ಬಿಸಿಯಾಗಿದೆ, ಹಿಂಗ ಹಾಕ್ಬಿಟ್ರೆ ಒಂದು ಹಾಫ್ ಬಾಯ್ಲ್ ಆಗೋಗ್ಬಿಡುತ್ತೆ, ಒಂದು ಮೊಟ್ಟೆ ಹೊಡೆದೋಗ್ಬಿಟ್ರೆ ಒಂದು ಆಮ್ಲೆಟ್ ಆಗೋಯ್ತದೆ, ಎಷ್ಟು ಸಾಕು, ಅಲ್ಲಿ ತಿನ್ಬಿಡೋಣ.
ಹ್ಮ್ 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 ಹ್ಮ್
ಬಾಸ್ ಒಳಗಡೆ ಇದ್ದಾರೆ, ಏನೋ ಒಂದ್ ಮಾಡ್ಕೊಂಡು ಮಸಾಲ ಮಾಡ್ಕೊಂಡು ತಿನ್ಬಿಡೋಣ.
ಹ್ಮ್
ಅಲ್ಲಿ ಈ ಪ್ರೆಸೆಂಟ್ಗೆ ನನ್ನ ನೇಮು, ನಾನು ಯಾರು ಅನ್ನೋದು ಗೊತ್ತಾಗೋಯ್ತು ಅನ್ನೋದು ಒಂದು ವಿಕೃತ ಮನಸ್ಸು, ಒಂದಷ್ಟು ಜನ ವಿಕೃತ ಮನಸ್ಸು ಇದ್ ಮಾಡ್ತಾ ಇದ್ದಾರೆ.
ಹ್ಮ್
ಓಕೆ, ಇವಾಗ ನೋಡಿ darshan ಅವರು, ಇದು ತುಂಬಾ ಒಳ್ಳೆ ಪ್ರಶ್ನೆ.
ಹ್ಮ್
ಈಗ darshan ಅವ್ರನ್ನ ಮೀಡಿಯಾಗಳು ತೋರಿಸಿದ್ದು ಒಂದು ರೀತಿ ಅಂತಂದ್ರೆ, ಏನವ್ರು ಹಂಗ್ ಮಾಡ್ಬಿಟ್ರು ಹಿಂಗ್ ಮಾಡ್ಬಿಟ್ರು, ಒಂದ್ ಬನಿಯನ್ ಹಾಕೊಂಡ್ರು, ಏಯ್ ಬನಿಯನ್ ಹಾಕೊಂಡ್ಬಿಟ್ರು, ಒಂದ್ ಚಡಿ ಒಂದ್ ಚಡ್ಡಿ ಹಾಕೊಂಡ್ಬಿಟ್ರು, ಈ ರೀತಿ ಅಲ್ಲ, ಏನ್ ಭಯಂಕರ ತೋರ್ಸಿದ್ರು, ಏನ್ ಏನ್ ತಪ್ಪು ಮಾಡ್ಬಿಟ್ಟ ಮರಿ ಅವನು, ಅದು ಇದು ಅಂದ್ಕೊಂಡು.
ಹ್ಮ್ ಹ್ಮ್ ಹ್ಮ್
ಆದ್ರೆ darshan ಅವರು ಅದು ಯಾವಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ. ವಿಚಿತ್ರ ಅಂದ್ರೆ ಇವಾಗ ಆ ಮೀಡಿಯಾದವ್ರು ಏನ್ ಹೇಳಿದ್ರು ಅದಕ್ಕೆ ವಿರುದ್ಧವಾಗಿ ಈಗ darshan ಅವ್ರ ಕೇಸು ಬೇರೆ ಕಡೆ ಹೋಗ್ತಾ ಇದೆ ಅಲ್ವಾ?
ಹ್ಮ್ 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 ಹ್ಮ್
ಇದೆಲ್ಲ ನಾನು ನೋಡಿದಾಗ ಎಲ್ಲೋ ಮೀಡಿಯಾಗಳು ತಪ್ಪು ಮಾಡ್ಬಿಟ್ವು ಅಂತ ಅನ್ನಿಸ್ತಾ ಇದೆ ನಿಮ್ಗೆ?
ಹ್ಮ್ ಕೆಲವೊಂದಷ್ಟು ತೋರಿಸ್ಬಾರ್ದು ಸರ್, ಆದ್ರೂ ತೋರ್ಸ್ಬಿಟ್ಟಿದ್ದಾರೆ, ವೈರಲ್ ಆಗ್ಬಿಟ್ಟಿದೆ ಅದು.
ಹ್ಮ್.
ಹ್ಮ್ ಹ್ಮ್
ಯಾಕಂದ್ರೆ ಅವರು ಒಬ್ರು ಜೈಲಲ್ಲಿ ಎಲ್ಲರಿಗೂ ಎಲ್ಲರ ತರ ಫೆಸಿಲಿಟಿ ಇರುತ್ತೆ. ನೂರು ರೂಪಾಯಿ ಕೊಟ್ರೆ ಒಂದು ಬೀಡಿ ಕೊಡ್ತಾರೆ, ಇನ್ನೊಂದು ಇನ್ನೂರು ರೂಪಾಯಿ ಕೊಟ್ರೆ ಒಂದು ಓಟಿ ಪ್ಯಾಕೆಟ್ ಕೊಡ್ತಾರೆ.
ಹ್ಮ್
ಸೊ ಈ ತರ ಒಬ್ಬ ನಾರ್ಮಲ್ ಕಾಮನ್ ಪೀಪಲ್ಗೆ ಒಂದಷ್ಟು ಫೆಸಿಲಿಟಿ ಸಿಗುತ್ತೆ ಅಂದ್ರೆ, ಒಬ್ರು ಅವರು ಸೆಲೆಬ್ರಿಟಿ, ಅವರು ಸೂಪರ್ ಸ್ಟಾರ್, ಅದು ಗೊತ್ತಿದೆ, ಗೊತ್ತಿಲ್ಲ ಅನ್ನೋ ತರ ಅವ್ರು ಬಿಂಬಿಸ್ತಾ ಇದ್ದಾರೆ. ಒಂದಷ್ಟು ದೊಡ್ಡ ದೊಡ್ಡ ಚಾನೆಲ್ಗಳು ಇರ್ತಾರೆ, ಹೆಂಗೆ ಬಿಂಬಿಸ್ತಾರೆ ಅಂತಂದ್ರೆ ಜೈಲಲ್ಲಿ ಏನು ಸಿಗಲ್ಲ, ಜೈಲಲ್ಲಿ ಏನು ಸಿಗ ಎಲ್ಲ ಸಿಗುತ್ತೆ ಸರ್ ಜೈಲಲ್ಲಿ, ಜೈಲಲ್ಲಿ ಪ್ರತಿಯೊಂದು ಸಿಗುತ್ತೆ.
ಹ್ಮ್ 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 ಹ್ಮ್
ನಮ್ಗೆ ಗೊತ್ತಿರೋರು ಅವ್ರು ಇವ್ರು ಎಲ್ಲ ಹೇಳ್ತಾರಲ್ಲ, ಎಲ್ಲ ಪ್ರತಿಯೊಂದನ್ನು ಸಿಗುತ್ತೆ, ದುಡ್ಡು ಇರ್ಬೇಕಷ್ಟೇ.
ದುಡ್ಡಿರಬೇಕು.
ನಾರ್ಮಲ್ ಕಾಮನ್ ಪೀಪಲ್ಗೆ ಒಂದು ಬೀಡಿ ಸಿಗರೇಟ್ ಸಿಗುತ್ತೆ, ಒಂದು ಎಣ್ಣೆ ಸಿಗುತ್ತೆ ಅಂತ ಅಂದ್ರೆ ಅವ್ರು super star sir, Karnataka super star ಅವರು, ಅವ್ರಿಗೆ ಸಿಗಲ್ವಾ? ಎಲ್ಲ ಸಿಗುತ್ತೆ, ದುಡ್ಡು ಅಷ್ಟೇ.
ಹೌದು.